ನಮಸ್ಕಾರ ಗುರು, welcome back to TVC truck vlogs. ನಾವಿವಾಗ ಎಲ್ಲಿದ್ದೀವಪ್ಪ ಅಂತಂದರೆ ಅನಂತಪುರ ಶೋರೂಮ್ ಹತ್ರ ಇದ್ದೀವಿ. ಇಲ್ಲೇನು ಕೆಲಸ ಇಲ್ಲ ಗುರು ನಮ್ಮದು. ನೋಡಿ, ನಮ್ಮ ಹೊಸ ಗಾಡಿ ಡ್ರ್ಯಾಗನ್ ಏನಿದೆ, ಹೊಸ ಗಾಡಿ ಡ್ರ್ಯಾಗನ್ನ tomato load ಮಾಡಿಕೊಂಡು Raipur ಕಡೆಗೆ ಹೋಗ್ತಾ ಇದ್ದೀವಿ ಗುರು. ಸ್ವಲ್ಪ ಚಾರ್ಜರ್ ಪ್ರಾಬ್ಲಮ್ ಆಗಿಬಿಟ್ಟು ಗಾಡಿಯಲ್ಲಿ ಚಾರ್ಜಿಂಗೇ ಹಾಕ್ಕೊಂಡಿರಲಿಲ್ಲ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಲೋಡಿಂಗ್ ಬಂದು ಚಿಂತಾಮಣಿ, ನಮ್ಮ ಚಿಕ್ಕಬಳ್ಳಾಪುರದಿಂದ ಒಂದು 40 ಕಿಲೋಮೀಟರ್ಸ್ ನಿಯರು ಚಿಂತಾಮಣಿಯಲ್ಲಿ ಲೋಡ್ ಆಯಿತು. ಲೋಡ್ ಮಾಡಿಕೊಂಡು ಇವಾಗ ಬರ್ತಾ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬನೇ ಹೋಗಿದ್ದೆ ಲೋಡ್ಗೆ. ಬರ್ತಾ ನಮ್ಮ ಹುಡುಗ ನಿತಿನ್ನು ಎತ್ತಾಕೊಂಡು, ಹಾಗೆ ನಮ್ಮ ಸುಜಿತ್ ಆಪೋಸಿಟ್ ಬರ್ತಿದ್ದ. ಬಾಮೈದನ್ನ ಎತ್ತಾಕೊಂಡು ಬನ್ನಿರಿ ಅಣ್ಣ, ಸ್ವಲ್ಪ ಕೆಲಸ ಇದೆ, ಅವ್ನ ಎತ್ತಾಕೊಂಡು ಹೋಗ್ತೀನಿ ಅನ್ಲೋಡ್ಗೆ ಅಂತ ಹೇಳಿದ್ದ. ಅದಕ್ಕೋಸ್ಕರ ಬರ್ತಾ ಅವನ್ನೂ ಎತ್ತಾಕೊಂಡು ಇವಾಗ ಆ್ಯಡ್ ಬ್ಲೂ ಬೇರೆ ಇರಲಿಲ್ಲ, ಅದಕ್ಕೋಸ್ಕರ ನೋಡಿ ನಮ್ಮ ಡ್ರ್ಯಾಗನ್ ಗಾಡಿನ ಇದೇ ಶೋರೂಮಲ್ಲಿ ಡೆಲಿವರಿ ತೊಗೊಂಡಿದ್ದು. ಇಲ್ಲಿ ಒಂದು ಆ್ಯಡ್ ಬ್ಲೂ can ಎತ್ತಾಕ್ಕೊಂಡು ಗಾಡಿ ಒಳಗಡೆ ಹಾಕ್ಕೊಂಡು ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀವಿ ಗುರು. ಟೈರ್ಗಳು ಚೆಕ್ ಮಾಡ್ತಾ ಇದ್ದಾರೆ ಆ ಕಡೆ ಹುಡುಗರು. ಇನ್ನೊಂದು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು ಏನಾಯಿತು ಅಂತಂದರೆ, ಅದು ನಮ್ಮ ಬಡ ದೋಸ್ತು ಗ್ಯಾಂಗ್ಸ್ಟಾರ್ ಏನಿದೆ ಅದು ಟರ್ಬೋ ಬೋಲ್ಟ್ಗಳು ಕಟ್ಟಾಗಿ ಆ್ಯಂಡ್ ರೇಡಿಯೇಟ್ರು ಸ್ವಲ್ಪ ಲೀಕೇಜ್ ಇರೋದ್ರಿಂದ ಪ್ರಾಬ್ಲಮ್ ಆಗಿಬಿಟ್ಟು ಆ ಥರ ಹೀಟಿಂಗ್ ಪ್ರಾಬ್ಲಮ್ಮು ಆ್ಯಂಡ್ ಮತ್ತು ಆ ಥರ ಸೌಂಡೆಲ್ಲ ಶುರುವಾಗಿದ್ದು. ಅದನ್ನು ಬಂದು ರೆಡಿ ಮಾಡೋಕ್ಕೆ ಬಿಟ್ಟಿದ್ದು ಆಯಿತು ನಿನ್ನೆ ಬಿಟ್ಟು. ಇವತ್ತು ನಾವು ಈ ಗಾಡಿನ ಲೋಡಿಗೆ ಎತ್ಕೊಂಡು ಬಂದಿದ್ದೀವಿ. ಇಲ್ಲಿ ಬಾಮೈದನ್ನ ಎತ್ತಾಕೊಂಡು, ಬಾಮೈದನ್ನ ಹಂಗೆ ಸುಜಿತ್ ಆಪೋಸಿಟ್ ಬರ್ತಾ ಇದ್ದಾನೆ, ಅವ್ರ ಗಾಡಿಯಲ್ಲಿ ಕಳಿಸ್ಕೊಡ್ತೀನಿ. ನನ್ನ ಜೊತೆ ಈ ಟ್ರಿಪ್ ಪೂರ್ತಿ ನಮ್ಮ ನಿತಿನ್ ಇರ್ತಾನೆ. ಇಲ್ಲ ಪಾಸ್ ಆಗೋಣ, ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ಇಲ್ಲೇ ತುಂಬ ಟೈಮ್ ವೇಸ್ಟ್ ಆಗಿದೆ. ಮುಂದೆ ಹೋಗೋಣ. ಹೋಗ್ತಾ ಸುಜಿತ್ ಮತ್ತು ನಮ್ಮ ಚಂದ್ರು, ನಮ್ಮ ವೈಲ್ಡ್ ಕಿಂಗು ಆ್ಯಂಡ್ ಲೆಜೆಂಡು ಎರಡು ಗಾಡಿನೂ ಬರ್ತಿದೆ.
ಸುಜಿತ್ ನಾ ಗಾಡಿ ಫುಲ್ ಬ್ಲ್ಯಾಕ್.
ಏನು ಮಾಡೋದು? ನಿತಿನ್ ಅಂಡ್ ಬೊಮ್ಮೈದ. ನಮ್ಮ ಡ್ರ್ಯಾಗನ್ ಗಾಡಿನ ಫಸ್ಟ್ ಟೈಮು ನಾನು ಲೋಡಿಗೆ ತೊಗೊಂಡು ಹೋಗ್ತಾ ಇರೋದು. ಅಂದರೆ ಓಡಿಸಿದ್ದೀನಿ ಗುರು ಲೋಕಲಲ್ಲಿ. ಡೆಲಿವರಿ ತೊಗೊಂಡಿದ್ದು ಇದೇ ಶೋರೂಮಲ್ಲಿ, ನಾನೇ ಪೂಜೆ ಮಾಡಿ ತೊಗೊಂಡಿದ್ದು ಗುರು. ಇವಾಗ ಫಸ್ಟ್ ಟ್ರಿಪ್ಪು Raipur ಕಡೆಗೆ ಹೋಗ್ತಾ ಇದ್ದೀನಿ. ಹೋಗೋಣ ಇಲ್ಲಿಂದ, ಬರ್ರಿ ಟೈಮ್ ಆಯಿತು, ಹೋಗೋಣ. ಅನಂತಪುರ ಎಲ್ಲ ದಾಟಿ ಆ್ಯಡ್ಬ್ಲೂ ಹಾಕ್ಕೊಂಡು ಬಂದಮೇಲೆ ನಮ್ಮ ಸುಜಿತಾ ಅಂಡ್ ನಮ್ಮ ಚಂದ್ರ ಜೊತೆ ಹೋಗಿದ್ದಿದ್ದು ಪವನ್ನು ಅಡ್ಡ ಸಿಕ್ಕಿದ್ರು ಗುರು ರೋಡಲ್ಲಿ, ಇಲ್ಲೇ ಸೈಡ್ ಹಾಕಿ. ಅದರಲ್ಲಿ ಇದ್ದಿದ್ದು ಜಾಕು ಜಾಕ್ರಾಡು ಎಲ್ಲ ಇದಕ್ಕೆ ಎತ್ತಾಕೊಂಡು, ಹೊಸ ಗಾಡಿ ಸೊ ಇದ್ರಲ್ಲಿ ಏನೂ ಇರಲಿಲ್ಲ, ಅದಕ್ಕೋಸ್ಕರ ಎಲ್ಲ ನಮ್ಮ ಸುಜಿತ ದಾನ ಮಾಡ್ದ, ಊರಲ್ಲಿ ಹೋಗಿ ಹಾಕೊಂತಾನೆಲ್ಲ. ಆ ಗಾಡಿ ನಮ್ಮ ಲೆಜೆಂಡ್ ಗಾಡಿ ಅಲ್ಲಿ ಹಾಕಿದ್ದಾರೆ, ನಮ್ಮ ಚಂದ್ರ ಮಲಗಿದಾನಂತೆ ಗಾಡಿಯಲ್ಲೇ. ನಮ್ಮ ವೈಲ್ಡ್ ಕಿಂಗ್ ಇಲ್ಲ ಹಾಕಿ, ನಮ್ಮ ವೈಲ್ಡ್ ಕಿಂಗ್ ಪೈಲಟ್ ಇವಾಗ ಸುಜೀತು. ಹೋಗಿ ಎತ್ಕೊಂಡು ಕೊಟ್ಬಿಡು ಹೋಗಪ್ಪ ಅಷ್ಟೇ. ಚಾರ್ಜರ್ ಬೇರೆ ಇದರಲ್ಲಿ ಬರ್ತಾ ಇರಲಿಲ್ಲ ಗುರು, ಅದಕ್ಕೋಸ್ಕರ ಅದ್ರಲ್ಲಿ ಸ್ಕ್ರೂ ಡ್ರೈವರ್ ಎತ್ಕೊಂಡು ನಮ್ಮ ನಿತಿನ್ ಎಲೆಕ್ಟ್ರಿಷಿಯನ್ ಆಗಿದ್ದ ಇವಾಗ.
ಹುಷಾರು ನೋಡ್ಕೊಂಡು ಹೋಗ್ರು. ನಾವು ರೋಡ್ ಸೈಡಲ್ಲಿ ಹಾಕಿದ್ದೀವಿ. ಅಪ್ಪ, ಫಸ್ಟ್ ಇಲ್ಲಿಂದ ಗಾಡಿ ಎತ್ಬಿಡ್ಬೇಕು, ಭಯ ಆಗ್ತೈತೆ ಗಾಡಿಗಳು ಬರೋ ಸ್ಪೀಡ್ ನೋಡಿದ್ರೆ. ಡೌನಲ್ಲಿ ಬೇರೆ ನಿಲ್ಸಿದೀವಿ ಗುರು. ಎಲ್ಲ ನೋಡಿದವರೆಲ್ಲ ನಮ್ಮನ್ನೇ ನೋಡ್ಕೊಂಡು ಹೋಯ್ತವ್ರೆ, ಏನಿದು, ಏನಾದರೂ ಗಲಾಟೆ ಏನಾದರೂ ಮಾಡ್ಕೋತಾ ಇದ್ದಾರಾ ಏನು ಅಂತ. ಸೊ ಗಾಡಿಯಲ್ಲೆಲ್ಲ ಎತ್ತಾಕೊಂಡು, ಹೊಸ ಗಾಡಿ ಅಲ್ವಾ ಗುರು. ಫಸ್ಟು ನಮ್ಮ ಹೇಮಂತ್ ಹೋಗಿದ್ದ, ಕುಶಾಲನಗರ ಹೇಮಂತು. ಇನ್ನು ಜಾಕು ಜಾಕ್ರಾಡ್ ಏನೂ ಇಲ್ಲದೆ ಎರಡು ಟ್ರಿಪ್ ಓಡಿಸಿದ್ದಾರೆ. ನಮಗೆ ಇರಲಿ ಸೇಫ್ಟಿಗೆ ಅಂದ್ಬಿಟ್ಟು ಇವಾಗ ಎತ್ತಾಕೊಂಡಿದ್ದೀವಿ ಗುರು. ಎಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ಜಾಕು, ಜಾಕ್ರಾಡು ಆ್ಯಂಡ್ ಇನ್ನೇನು ಸ್ಕ್ರೂ ಡ್ರೈವರ್ ಒಂದು ಇಸ್ಕೊಂಡ್ವಿ, ಚಾರ್ಜರ್ ಪಿನ್ ಒಂದು ಇಸ್ಕೊಂಡ್ವಿ, ಎಲ್ಲ ಇಸ್ಕೊಂಡು ಇವಾಗ ಅವರು ಆ ಕಡೆ ಹೋಗ್ತಾ ಇದ್ದಾರೆ. ನಮ್ಮ ವೈಲ್ಡ್ ಕಿಂಗ್ ಇನ್ನೂ ಇಲ್ಲೇ ಇದೆ. ಇನ್ನೊಂದು ನಮ್ಮ ಲೆಜೆಂಡ್ ಅಲ್ಲಿ ಹಾಕಿದ್ದಾರೆ, ಇನ್ನೊಂದು ಗಾಡಿ ಅಲ್ಲಿ ಹಾಕಿದ್ದಾರೆ. ಅವರು ಹೋಯ್ತಾ ಇದ್ದಾರೆ. ಇವಾಗ ಇಲ್ಲಿಂದ ನಾವು ಹೊರಡೋಣ. ಇನ್ನೊಂದು ಬಾಮೈದನ್ನ ಎತ್ತಾಕೊಂಬಂದಿದ್ದ ವಿಷಯ ಏನಪ್ಪ ಅಂತಂದರೆ, ನಮ್ಮ ಚಂದ್ರ ಏನೋ ಅನ್ಲೋಡ್ಗೆ ಹೋಗಲ್ವಂತೆ, ಸ್ವಲ್ಪ ಕೆಲಸ ಇದೆ, ನಾನು ಚಿಕ್ಕಬಳ್ಳಾಪುರದಲ್ಲೇ ಇಳ್ಕೋತೀನಿ ಅಂತ ಏನೋ ಅಂದಂತೆ. ಅದಕ್ಕೋಸ್ಕರ ನಮ್ಮ ಚಂದ್ರನ ಜೊತೆ ಇರೋ ಪವನ್ನು ಮತ್ತು ಈ ಗಾಡಿಯಲ್ಲಿರೋ ಸುಜಿತ್ನ ಜೊತೆ ಇರೋ ಡ್ರೈವರ್ನ ಪವನನ ಜೊತೆ ಕಳಿಸ್ಕೊಡ್ತೀನಿ, ನಾನು ಬಾಮೈದನ್ನ ಎತ್ತಾಕೊಂಡು ಹೋಗ್ತೀನಿ ಅಂತ. ಅವ್ರದ್ದು ಬಂದು ಸಂತ್ರ ಲೋಡ್ ಆಗಿರೋದು, ಕಿತ್ಲೆ ಆ್ಯಂಡ್ ಆರೆಂಜು ತಿರುಪತ್ತೂರಿಗೆ ಲೋಡ್ ಆಗಿರೋದು. ಅವರು ಹೆಂಗೋ ಆರಾಮಾಗಿ ಹೊಟ್ಟೋಯ್ತಾರೆ ಬೆಳಗ್ಗೆ ಅಷ್ಟರಲ್ಲಿ. ನಾವಿನ್ನು ನಾಳೆ ನೈಟ್ವರೆಗೂ ಗಾಡಿನ ಸ್ಟಾಪ್ ಹೊಡ್ಕೊಂಡು ಹೋಗಲೇಬೇಕು. ಇಲ್ಲಿಂದ ನಮ್ಮ ನಿತಿನೊಂದು ಪಯಣ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆರಾಮಾಗಿ. ಗುರು, ಅಲ್ಲಿ ಅವರು ಗಾಡಿ ಹತ್ರ ಎಲ್ಲ ನಾವು ಐಟಮ್ ತಗೊಂಡು ಅಲ್ಲಿ ಪಾಸ್ ಆಗಿದ್ದು ಗುರು. ನಾನ್ ಸ್ಟಾಪ್ ಹೈದ್ರಾಬಾದ್ ರಿಂಗ್ ರೋಡ್ವರೆಗೂ ಗಾಡಿ ಓಡಿಸ್ಕೊಟ್ಟೆ. ಅಂದರೆ ಶಂಶಾಬಾದ್ ಎಂಟ್ರಿ, ರಿಂಗ್ ರೋಡ್ ಎಂಟ್ರಿವರೆಗೂ ಗಾಡಿ ಓಡಿಸ್ಕೊಟ್ಟೆ. ಇಲ್ಲಿ ನಮ್ಮ ನಿತಿನ್ ಕೊಟ್ಟಿದ್ದೀನಿ. ಅಲ್ಲೆಲ್ಲಾರು ನಿಲ್ಲಿಸ್ತಿದ್ವೇನೋ ತೆಲಂಗಾಣ ಬಾರ್ಡರಲ್ಲಿ, ಬಟ್ ತೆಲಂಗಾಣ RTO ಆಫೀಸ್ಗಳೆಲ್ಲ ಕ್ಲೋಸ್ ಆಗಿದೆ ಗುರು. ಏನಿಂದ ಏನು ಅಂತ ಗೊತ್ತಿಲ್ಲ. ನಾನು ಕ್ಲೋಸ್ ಆದಮೇಲೆ ಇದೇ ಫಸ್ಟಿಗೆ ಬರ್ತಿರೋದು. ಇವಾಗ ಇಲ್ಲಿಂದ ನಮ್ಮ ನಿತಿನ್ ಕೊಟ್ಟಿದ್ದೀನಿ ಡ್ರೈವಿಂಗ್ಗೆ. ನಿತಿನ್ ಓಡಿಸ್ತಾ ಇದ್ದಾನೆ ಆರಾಮಾಗಿ. ಹಿಂಗೆ ಇನ್ನೊಂದೇನೆಂದರೆ, ನಮ್ಮ ಚರಣದ್ದು ಬಡ ದೋಸ್ತ್ ಬೇರೆ ಬರ್ತಿತ್ತು, ನಮ್ಮ ಬಸವ ಬರ್ತಿದ್ದ ಗಾಡಿಯಲ್ಲಿ. ಹಿಂಗೆ ಜೊತೆಯಲ್ಲಿ ಬತ್ಕೊಂಡು ಟೀ ಕುಡ್ಕೊಂಡು ಅವ್ರದ್ದು ಕರೀಂನಗರ್ಗಂತೆ ಲೋಡು. ನಮ್ಮದು ಬಂದು ಲೋಡ್ ಬಂದು ಗುರು, ಅದು ಯಾವುದಪ್ಪ ಈ ಊರ ಹೆಸರೇ ಮರೆತು ಹೋಗ್ತೀನಿ, ಕಾವಾರ್ದ ಅನ್ನೋ ಊರು ಗುರು ನಮ್ಮದು. ನಾವು ಇವಾಗ ಕರೀಂನಗರ್ ಮೇಲೇ ಹೋಗೋದು, ಯಾಕಂದರೆ ನಾಗ್ಪುರ ಏನೋ ಜಾಮ್ ಆಗಿದೆಯಂತೆ, ಅದಕ್ಕೋಸ್ಕರ ಹಿಂಗೆ ಹೋಗ್ತಾ ಇದ್ದೀವಿ. ಆರಾಮಾಗಿ ಹೋಗು ಅಂದ್ಬಿಟ್ಟು ನಿತಿನ್ ಕೈ ಕೊಟ್ಟಿದ್ದೀನಿ.
ಟೈಮ್ ಬಂದು ಈಗ ಒಂದು ಎಷ್ಟಾಗೈತೆ, 9 ಗಂಟೆ ಆಗಿರ್ಬೋದು.
10 ಗಂಟೆ.
ಟೈಮ್ ಬಂದು 10 ಗಂಟೆ ಆಗಿದೆ. ಕರೀಂನಗರ್ ಎಲ್ಲ ದಾಟಿ ಸ್ವಲ್ಪ ಮುಂದೆ ಬಂದಿದ್ದ ನಮ್ಮ ನಿತಿನ. ಟಿಫನ್ ಮಾಡೋಕ್ಕೆ ಅಂತ ಎಬ್ಬರಿಸ್ದ. ಇಲ್ಲ ಇವಾಗ ತೋರ್ಸಿದ್ನಲ್ಲ ಅಲ್ಲೇ ರೋಡ್ ಸೈಡಲ್ಲಿ ಟಿಫನ್ ಮಾಡಿಕೊಂಡು ಇವಾಗ ಹೋಯ್ತಾ ಇದ್ದೀವಿ ಗುರು. ನಾವು ಹೋಗೋದು ಇವಾಗ ಕರೀಂನಗರ್ ಎಲ್ಲ ಬಿಟ್ಟಿದ್ದೀವಿ. ಇನ್ನೇನು ಮಹಾರಾಷ್ಟ್ರ ಎಂಟ್ರಿ ಆಗ್ತೀವಿ. ಚಂದ್ರಾಪುರನ ಅವ್ರು ಸಿಗುತ್ತೆ, ಅಲ್ಲಿಂದ ಮತ್ತೆ ಗಡ್ಚಿರೋಲಿ. ಮಹಾರಾಷ್ಟ್ರ ಬಿಟ್ಮೇಲೆ ಆಮೇಲೆ ಯಾವುದಪ್ಪ ಛತ್ತೀಸ್ಗಢ ಬಾರ್ಡ್ರ್ ಎಂಟ್ರಿ ಆಗ್ತೀವಿ ಗುರು. ನಮಗೆ ಅನ್ಲೋಡ್ ಪಾಯಿಂಟ್ ಬಂದು ಅದು ಕಾವರ್ದ ಅನ್ನೋ ಊರು ಕೊಟ್ಟಿದ್ದಾರೆ. ಅಲ್ಲೇ ಇರಲ್ಲ, ಅಲ್ಲಿಂದ ಬೇರೆ ಕಡೆ ಕಳಿಸ್ತಾನೆ ಪಾರ್ಟಿ. ಲಾಸ್ಟ್ ಟೈಮು ನಮ್ಮ ಚಂದ್ರ ಹೋಗಿದ್ದ, ಅಲ್ಲೇ ಇರಲ್ಲ, ಬೇರೆ ಕಡೆ ಕಳಿಸ್ತಾನೆ ನೋಡ್ಕೊ ಅಂತಂದರು. ಏನೋ ಅವರು ಏನು ಫೋನ್ ಮಾಡಿಲ್ಲ, ಅದಕ್ಕೋಸ್ಕರ ಹೋಯ್ತಾ ಇದ್ದೀವಿ. ಇನ್ನೊಂದೇನಂದರೆ ಅಲ್ಲಿ ಕಾಟ ಹಾಕಿಸ್ದಾಗ ಗುರು, ನಿನ್ನೆ ಲೋಡಾಗಿ ಕಾಟ ಹಾಕ್ಸಿದ್ಮೇಲೆ ಓವರ್ ಬಂದಿತ್ತು. ಅಂದರೆ ಮಾರ್ಜಿನ್ ಎಲ್ಲ ಸೇರಿ 19,400ವರೆಗೂ ಪಾಸ್ ಆಗುತ್ತೆ ನಮ್ಮ ಗಾಡಿ. ಬಟ್ 19,500 600 ಎಷ್ಟೋ ತೋರಿಸ್ತು, 200 kg ಏನೋ ಜಾಸ್ತಿ. ROC ಬರುತ್ತೆ. ಆ್ಯಂಡ್ ಡೀಸೆಲ್ ಬೇರೆ ಫುಲ್ ಟ್ಯಾಂಕ್ ಇತ್ತು. ಅಂದರೆ ಮಾಲೇನೋ ನೆಂದಿರೋ ಮಾಲಿದೆ, ಹೋಗು ಏನಾಗಲ್ಲ ಅದು ಇದು ಅಂತ ಪಾರ್ಟಿ ಹಂಗಂದರು. ನಾನು ಸರಿ ಆಯಿತು ಅಂದ್ಕೊಂಡು ಹಂಗೆ ಬಂದುಬಿಟ್ಟೆ. ಇವಾಗ ಎಲ್ಲಾದರೂ ಫಸ್ಟು ಕಾಟ ಹಾಕ್ಸ್ಬೇಕು ಗುರು. ಮತ್ತೆ ಏನಾದರೂ ದಾರಿಯಲ್ಲಿ ಹೋಗ್ತಾ ಇಲ್ಲಿ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಕಾಟ ಹೊಡಿತಾರೆ. ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಮತ್ತೆ ಏನಾದರೂ ಓವರ್ಲೋಡ್ ಬಂದುಬಿಟ್ರೆ ಸುಮ್ಮನೆ ತಲೆನೋವು ಹೋಗ್ಬಿಡುತ್ತೆ. ಫಸ್ಟೇ ಆದರೆ ಗೊತ್ತಾಗ್ಬಿಟ್ರೆ ಸ್ಟೆಪ್ನ ಏನಾದರೂ ಡೌನ್ ಮಾಡಿಕೊಂಡು ಹೋಗ್ಬೋದು. ಇದಕ್ಕೋಸ್ಕರ ಎಲ್ಲಾದರೂ ಕಾಟ ಸಿಕ್ಕಿದ್ರೆ ಒಂದು ಸರಿ ವೇಮೆಂಟ್ ಮಾಡಿಸ್ಕೊಂಡು ಆರಾಮಾಗಿ ಹೋಗೋಣ ಅಂತ ಹೋಗ್ತಾ ಇರ್ತೀವಿ. ಎಲ್ಲೂ ಟೈಮ್ ವೇಸ್ಟ್ ಮಾಡಬಾರ್ದು. ಅಂದರೆ ಟೈಮ್ ವೇಸ್ಟ್ ಮಾಡಿದಷ್ಟು ನಮಗೆ ರಿಸ್ಕು, ಮತ್ತು ಎಲ್ಲಾದರೂ ಮುಂದೆ ಜಾಮ್ ಆದರೆ ಟೈಮಿಂಗ್ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಟೈಮ್ ವೇಸ್ಟ್ ಮಾಡ್ದಂಗೆ ನಿಧಾನವಾಗಿ ಆರಾಮಾಗಿ ಹೋಯ್ತಾ ಇದ್ದರೆ ಮೈಲೇಜ್ ಕೊಟ್ಕೊಂಡು ನಮಗೂ ಒಳ್ಳೆಯದು. ಆರಾಮಾಗಿ ಅನ್ಲೋಡ್ ಪಾಯಿಂಟ್ ಸೇರ್ಕೊಬಿಡ್ತೀವಿ. ಅದು ಕಾರ್ಗಳು ಆಕ್ಸಿಡೆಂಟ್ ಆಗಿದ್ದಾವೆ. ಮೈನ್ ರೋಡಿಂದ ಲೊಕೇಶನ್ ನೋಡಿಕೊಂಡು ಸ್ವಲ್ಪ ಒಳಗಡೆಗೆ ಬಂದ್ವಿ ಗುರು. ಕಾಟ ಹಾಕ್ಸೋದಕ್ಕೋಸ್ಕರ ಅಂದ್ಬಿಟ್ಟು ಒಳಗಡೆ ಬಂದಿದ್ದೀವಿ. ಝೀರೋ ಮಾಡ್ತೀನಿ ಇರು ಅಂದ್ಬಿಟ್ಟು ಅಣ್ಣ ಅಲ್ಲೇ ಇರಲಿ ಗಾಡಿ ಅಂತ ಅಲ್ಲೇ ನಿಲ್ಸಿದ್ದಾರೆ. ಇಲ್ಲಿ ಎಷ್ಟು ಬರುತ್ತೋ ಟೆನ್ಷನ್ ಆಗೋಗ್ಬಿಟ್ಟೈತೆ ಗುರು. ಓವರ್ಲೋಡ್ ಏನಾದರೂ ಬಂದುಬಿಟ್ರೆ ಮತ್ತೆ ಸುಮ್ಮನೆ ಹಿಂಸೆ, ಅದೇ ತಲೆನೋವು ಆಗ್ಬಿಟ್ಟೈತೆ. ಎಷ್ಟು ಬರುತ್ತೋ ನೋಡಿ ನೆಮ್ಮದಿ ಆಗ್ಬಿಡ್ಬೇಕು ಗುರು. ಇಲ್ಲಿ ಕಾಟ ಹಾಕ್ಸಿದ್ದು ದೊಡ್ಡ ತಲೆನೋವು ಗುರು. ಅಲ್ಲಿ ನೀರೆಲ್ಲ ಅಲ್ಲೇ ನಿಂತಿದೆ ಗುರು. ಅದು ಕಾಟನೂ ವೇರಿಯೇಷನ್ಸ್ ಇದೆ, ಹಂಗೆ ಹಿಂಗೆ ಅಂತಾರೆ. ಅಂಡ್ ಇನ್ನೊಂದು ಮುಂದೆ ಬಾರ್ಡ್ರ್ ಬಂದ್ಬಿಡುತ್ತೆ ನಮಗೆ. ಆಸಿಫಾಬಾದ್ ಪಾಸಾಗಿ ಹೋಗ್ತಾ ಇದೀವಿ ನಾವು ಕಾಟ ಎಲ್ಲ ಮುಗಿಸ್ಕೊಂಡು. ಅಲ್ಲಿ ಕಾಟದಲ್ಲೂ ಅಲ್ಲೂ ಓವರೇ ತೋರಿಸ್ತು ಒಂದು 150 kg. ಸುಮ್ಮನೆ ತಲೆ ಕೆಟ್ಟೋಗ್ತಾ ಇದೆ ಗುರು. ಟ್ರಾನ್ಸ್ಪೋರ್ಟ್ ಅವ್ರಿಗೆ ಫೋನ್ ಮಾಡಿದ್ರೆ, ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರಿಗೆ ಏನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಸರಿಯಾಗಿ. ತುಂಬೋದು ಮಾತ್ರ ತುಂಬಿಡ್ತಾರೆ ಗುರು. ಮತ್ತೆ ರೋಡ್ಗಳಲ್ಲಿ ನಾವು ಸುಮ್ಮನೆ ಕಷ್ಟಪಡಬೇಕು. ಅದಕ್ಕೋಸ್ಕರ ಎಷ್ಟು ತಿಕ್ಲಾಡ ಅಂದರೆ ಇದು ಯಪ್ಪ.
ಇವಾಗ ಈ ಬಾರ್ಡ್ರಲ್ಲಿ ನಮ್ಮ ಫ್ರೆಂಡ್ಸ್ನ ಕೇಳಿ ನೋಡಿದೆ, ಅವರೆಲ್ಲ ಈ ಬಾರ್ಡ್ರಲ್ಲಿ ಒಂದು 200-300 ಕಿಲೋ, ಒಂದು 200-300 kg ಕಡಿಮೆನೇ ತೋರಿಸುತ್ತೆ, ತಲೆ ಕೆಡಿಸ್ಕೊಂಬೇಡ ಹೋಗು, ಅಂದರೆ ನೆಕ್ಸ್ಟ್ ಇನ್ನೊಂದು ಬಾರ್ಡ್ರ್ ಸಿಗುತ್ತೆ ಮಹಾರಾಷ್ಟ್ರ. ಇವಾಗ ಎಂಟ್ರಿ ಬಾರ್ಡ್ರ್ ನಾವು, ನೆಕ್ಸ್ಟ್ ಮಹಾರಾಷ್ಟ್ರ ಎಕ್ಸಿಟ್ ಬಾರ್ಡರ್ ಒಂದು ಸಿಗುತ್ತೆ, ಆ ಬಾರ್ಡ್ರಲ್ಲಿ ಜಾಸ್ತಿ ತೋರಿಸುತ್ತೆ, ಅಲ್ಲೇನಾದರೂ ಸ್ಟೆಪ್ನಿ ಡೌನ್ ಮಾಡ್ಕೋ ನೋಡು, ಇಲ್ಲಿ ಪಾಸ್ ಆಗುತ್ತೆ ಆರಾಮಾಗಿ ಹೋಗು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅದೇ ಧೈರ್ಯದ ಮೇಲೆ, ಒಂದು ನಂಬಿಕೆ ಮೇಲೆ ದೇವರೇ ಕಾಪಾಡಪ್ಪ ಅಂದ್ಕೊಂಡು ಹೋಯ್ತಾ ಇದ್ದೀನಿ. ಏನಾಗುತ್ತೋ ಮುಂದೆ ನೋಡಬೇಕು ಗುರು. ಬಾರ್ಡ್ರ್ ಆರಾಮಾಗಿ ಇದು ಪಾಸ್ ಆಗುತ್ತೆ ಗುರು ಇಲ್ಲಿ, ಯಾಕಂದರೆ ಕಡಿಮೆನೇ ತೋರಿಸೋದು ಇಲ್ಲಿ ಈ ಬಾರ್ಡ್ರಲ್ಲಿ. ನೆಕ್ಸ್ಟ್ ಬಾರ್ಡ್ರಲ್ಲಿ ಎಷ್ಟು ಬರುತ್ತೆ ಏನು ಕತೆ ಅಂತ ನೋಡ್ಕೊಬೇಕು. ಅಲ್ಲಿ ಏನು ಮಾಡೋಕ್ಕಾಗಲ್ಲ, ಸ್ಟೆಪ್ನಿ ಡೌನ್ ಮಾಡಲೇಬೇಕು. ಸುಮ್ಮನೆ ಹಾಕ್ಕೊಂಡ್ಬಿಟ್ಟು ನಾನು ಅಲ್ಲೇ ಹೇಳ್ದೆ ಗುರು, ಲೋಡ್ ಆಗಿದ ತಕ್ಷಣನೇ ಹೇಳ್ದೆ, ಅಣ್ಣ ಸ್ವಲ್ಪ ಓವರ್ ಲೋಡ್ ಬರ್ತಾ ಇದೆ, ಒಂದು 10 ಕ್ರೇಟ್ ಡೌನ್ ಮಾಡಿ ಅಂತಂದರೆ ಅವ್ರು ಕೇಳಲೇ ಇಲ್ಲ. ಸುಮ್ಮನೆ ರೋಡ್ಗಳಲ್ಲಿ ನಾವು ಗುರು ಒದ್ದಾಡೋದು. ಅದಕ್ಕೆ ಲೋಡ್ ಆಗಿದ ತಕ್ಷಣನೇ ಅಪ್ಪ ನಾನು ತಪ್ಪು ಮಾಡಿಬಿಟ್ಟೆ, ಯಾರು ಹೋಗಪ್ಪ 400ರಿಂದ 500 kg ROC ಬರುತ್ತೆ ಅಂದರೆ ಕಡಿಮೆ ಆಗುತ್ತೆ ತೂಕ ಹಂಗೆ ಹಿಂಗೆ ಅಂತೆಲ್ಲ ತಲೆಗೆ ಶೂಟ್ ಹಾಕಿದ್ರು ಅವರು. ನಾನು ಅವ್ರ ಮಾತು ಕೇಳ್ಕೊಂಡು ಸುಮ್ಮನೆ ಬಂದುಬಿಟ್ಟೆ. ಅಲ್ಲೇ ಒಂದು 10 ಕ್ರೇಟ್ ಇಳಿಸಿದ್ರೆ ಈ ಟೆನ್ಷನ್ನೇ ಇರ್ತಾ ಇರಲಿಲ್ಲ ಗುರು, ನೆಮ್ಮದಿಯಾಗಿ ಹೋಗ್ಬೋದಾಗಿತ್ತು. ಫಸ್ಟ್ ಯಾವಾಗ ಯಾವಾಗ ಈ ಮಹಾರಾಷ್ಟ್ರ ಪಾಸ್ ಆಗಿಬಿಡ್ತೀನೋ ಅನ್ನಿಸ್ತಾ ಇದೆ, ಅಷ್ಟು ತಲೆ ಕೆಟ್ಟೋಗ್ತಾ ಇದೆ, ತಲೆನೇ ಬಿಸಿ ಬಂದ್ಬಿಟ್ಟಿದೆ. ಇವಾಗ ಇನ್ನೇನು 9 ಕಿಲೋಮೀಟರ್ ಇದೆ ಗುರು. ನಾವು ಇನ್ನೊಂದು ನಾಗ್ಪುರ ರೋಡಲ್ಲಿ ಹೋಗಿದ್ದಿದ್ರೆ ಆ ರೋಡಲ್ಲಿ ಏನೋ ಒಂದು ಮಾಡ್ಕೋಬೋದಾಗಿತ್ತು. ಈ ರೋಡಲ್ಲಿ ಬಂದು ಒಂದು ವರ್ಷ ಆಗೋಯ್ತು ನನ್ನ ಹತ್ತತ್ರ, ಅದಕ್ಕೆ ಸರಿಯಾಗಿ ನೆನಪಿಲ್ಲ ಯಾವ್ಯಾವ ಬಾರ್ಡ್ರಲ್ಲಿ ಎಷ್ಟೆಷ್ಟು ಬರುತ್ತೆ ಏನು ಅಂದ್ಬಿಟ್ಟು. ಇನ್ನೇನಿನ್ನ 9 ಕಿಲೋಮೀಟರ್ ಇದೆ. ಆ ಬಾರ್ಡರ್ ಹತ್ರ ನೆಟ್ವರ್ಕ್ಗಳು ಬೇರೆ ಸಿಗಲ್ಲ, ಸುಮ್ಮನೆ ತಲೆನೋವು. ಹಿಂಗೋ ಹಿಂಗೋ ಹೋಗ್ತಾ ಇದ್ದೀನಿ, ನೋಡೋಣ ದೇವ್ರ ದಯೆ. ಬಾರ್ಡರ್ ಹತ್ರ ಬಂದಿದ್ದೀವಿ, ಇನ್ನೇನು ಬಾರ್ಡ್ರ್ ಎಂಟ್ರಿ ಆಗಬೇಕು. ಮುಂದೆ 2 ಗಾಡಿ ಇದ್ದಾವೆ, ಕಾಟಾಗಿ ಹತ್ಸ್ಬೇಕು. ನಿತಿನ್ ನಾನು ಎದ್ದು ಕುತ್ಕೊಂಡು ಯೋಚನೆ ಮಾಡ್ತಾವನೆ. ನೋಡೋಣ ಗುರು, ಕಡಿಮೆನೇ ಬರೋದು ಅಂತ ಆಲ್ಮೋಸ್ಟ್ ಅಲ್ಲೆಲ್ಲ ಅದೇ ಹೇಳ್ತಿದ್ದಾರೆ. ನೋಡೋಣ ಎಷ್ಟು ಬರುತ್ತೆ ಏನು ಕತೆ ಅಂದ್ಬಿಟ್ಟು.
ಫುಲ್ ಟೆನ್ಷನ್ ಇವತ್ತು.
ಟೆನ್ಷನ್ನು ಯಾಕೆ ಹೇಳ್ತೀಯ? ಇಳಿತೀಯ ನಿತಿನ? ಇಳಿದ್ಬಿಡ್ತೀಯ ಯಾಕೆ ಸುಮ್ಮನೆ? ಎಷ್ಟು ಬಂದೈತೆ ಡಿಫ್ರೆನ್ಸು?
ಓ, 17,800 ಬಂದೈತಣ್ಣ ಇಲ್ಲಿ.
17,800, ಅಲ್ಲಿ ಬಂದಿದ್ದು 19.
19,300.
ಎಷ್ಟು ಡಿಫ್ರೆನ್ಸ್ ಹಂಗಾದ್ರೆ?
ಜಾಸ್ತಿ ಬಂದೈತಣ್ಣ. 2 ಟನ್ ಹೆಚ್ಚು ಕಮ್ಮಿ ಬಂದಿರೋದು.
ಹ್ಞೂ
2 ಟನ್ ಹೆಚ್ಚು ಕಮ್ಮಿ. 19,300.
Continue on National Highway 9 for 28 kilometers.
1500, ಒಂದೂವರೆ.
ಹಾಂ, 1.5 ಟನ್ನು ಡಿಫ್ರೆನ್ಸು.
ಒಂದೂವರೆ. ಹ್ಞೂ.
ಓಹೋ, ಅಲ್ಲಿ ಅದು ಫೇಕ್ ಅದು.
ಯಾವುದು ಇದು?
19,500 ಬಂದಿದ್ದು ನೆನಪಾಯ್ತಾ?
ಹ್ಞೂ ಹ್ಞೂ.
ಹಾಂ, 19,550 ಬಂದಿದ್ದು, ಅವನು ಕಡಿಮೆ ಮಾಡಿಕೊಟ್ಟಿದ್ದು
ಅಲ್ಲ, ಅಂದರೆ 2 ಟನ್ ಹೆಚ್ಚು ಕಮ್ಮಿ ಬಂದಿತ್ತು. ಹ್ಞೂ.
ಗುರು. ಬಾರ್ಡರ್ ಪಾಸ್ ಆದ್ವಿ, ಪಾಸ್ ಆಗಿ ಇವಾಗ ತಾನೇ ಮಾಮೂಲಿ ಕೊಟ್ಕೊಂಡು ಹೋಗ್ತಾ ಇದೀವಿ.
ಪ್ರಾಣ ಬಂತು.
ಪ್ರಾಣ ಬಂತು ಅಂದರೆ ಯಾಕೆ ಹೇಳ್ತಾ ಇದ್ದೀರಾ? ಇಲ್ಲ ಬೇಡ, ಇರಲಿ. ಅಲ್ಲಿಗೂ ಇಲ್ಲಿಗೂ ಗುರು ಒಂದು 1.5 ಟನ್ 2 ಟನ್ವರೆಗೂ ಡಿಫ್ರೆನ್ಸ್ ಬರುತ್ತೆ ಗುರು. ಹೆಂಗೆ ಬರ್ತಾವನೆ. ಅಲ್ಲಿಗೂ ಇಲ್ಲಿಗೂ 1.5 2 ಟನ್ವರೆಗೂ ಡಿಫ್ರೆನ್ಸ್ ಬಂದೇ ಬರುತ್ತೆ, ಇವಾಗ ಗೊತ್ತಾಯಿತು. ಬಟ್ ಅಲ್ಲಿ ನೆಕ್ಸ್ಟ್ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಏನು ಮಾಡ್ಬೇಕಂದ್ರೆ ಅಲ್ಲಿ ಪಕ್ಕ ತೋರಿಸುತ್ತಂತೆ, ಅಲ್ಲೇನು ಮಾಡೋಕ್ಕಾಗಲ್ಲ. ಡೀಸೆಲ್ಲು ನೋಡಿಕೊಂಡು ಇವಾಗ ಡೀಸೆಲ್ ಬೇರೆ ನೋಡ್ರಿ ಒಂದು ಪಾಯಿಂಟ್ ಇದೆ ಗುರು. ಮುಂದೆ ಮಹಾರಾಷ್ಟ್ರ ಎಂಟ್ರಿ ಆಗಿದ್ದೀವಿ. ಏನು ಚಂದ್ರಪುರ ಹತ್ತತ್ರ ಹೋಗಿ ಎಲ್ಲಾದರೂ ಒಂದು 6,000 7,000 ಡೀಸೆಲ್ ಹಾಕ್ಸ್ಕೊಂಡು, ಡೀಸೆಲ್ ಫಸ್ಟೇ ಫುಲ್ ಟ್ಯಾಂಕ್ ಇತ್ತು, ನಮ್ಮ ಓನರ್ ಮಾಡಿಸಿ ಇಟ್ಟಿದ್ರು ಲೋಡ್ಗೆ ಹೋಗೋದಕ್ಕಿಂತ ಮುಂಚೆನೇ, ಅದಕ್ಕೋಸ್ಕರ ಡೀಸೆಲ್ ಹಾಕ್ಸ್ಕೊಂಡಿಲ್ಲ. ಅದೇ ಫುಲ್ ಟ್ಯಾಂಕಲ್ಲೇ ಇಲ್ಲಿವರೆಗೂ ಬಂದಿದ್ದೀವಿ. ಮುಂದೆ ಎಲ್ಲಾದರೂ ಒಂದು 7,000ಕ್ಕೆ ಹಾಕ್ಸ್ಕೊಂಡ್ರೆ ಹೊಟ್ಟೋಗ್ತೀವಿ ಅನ್ಕೋತೀನಿ, ಇಲ್ಲಾಂದರೆ ಆಮೇಲೆ ನೋಡ್ಕೊಳ್ಳೋಣ. ಸದ್ಯಕ್ಕೆ ಮುಂದೆ ಒಂದು 7,000ಕ್ಕೆ ಹಾಕ್ಸ್ಕೊಂಡು ನೆಕ್ಸ್ಟ್ ಬಾರ್ಡಲ್ಲಿ ಆದರೆ ಸ್ಟೆಪ್ನಿ ಬಿಚ್ಕೊಂಡು ಹೋಗ್ಬೇಕು ಗುರು. ಆ್ಯಂಡ್ ಇನ್ನೊಂದೇನೆಂದರೆ ಈ ರೋಡು ತುಂಬ ಹಾಳಾಗಿದೆ ಅಂದ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ. ರೋಡು ನೋಡ್ಕೊಂಡು ಹೋಗು, ತುಂಬ ಹಾಳಾಗಿದೆ, ಗುಂಡಿಗಳೆಲ್ಲ ಜಾಸ್ತಿ ಅಂದ್ಬಿಟ್ಟು ಹುಷಾರಾಗಿ ಹೋಗ್ಬೇಕು. ಇದೊಂದು 30 ಕಿಲೋಮೀಟರ್ ರೋಡು, ಆಮೇಲೆ ನೆಮ್ಮದಿಯಾಗಿ ಹೆಂಗೋ ಹೆಂಗೋ ಸ್ವಲ್ಪ ಚೆನ್ನಾಗಿರೋ ರೋಡ್ ಸಿಗುತ್ತೆ ಚಂದ್ರಾಪುರ ಹತ್ರ. ಫುಲ್ಲು ಘಾಟ್ ಸೆಕ್ಷನ್ ಬೇರೆ ಗುರು ಇದು, ಫುಲ್ಲು ಬೆಟ್ಟ ಗುಡ್ಡಗಳಲ್ಲೇ ಪಾಸ್ ಆಗ್ತಾ ಇರ್ತೀವಿ. ಇನ್ನೊಂದು ನೆಟ್ವರ್ಕ್ಗಳು ಇರಲ್ಲ ಗುರು ಈ ಕಡೆ. ಗುರು ರೋಡ್ ನೋಡ್ರಿ ಯಾವ ಥರ ಆಗ್ಬಿಟ್ಟಿದೆ ಅಂದರೆ ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡ್ದಂಗಿದೆ ಗುರು ಈ ರೋಡಲ್ಲಿ. ಕರೆಕ್ಟಾಗಿ ಒಂದು 25 ಕಿಲೋಮೀಟರ್ ಬರೀ ಇದೇ ಥರ ಇದೆ. ನಿಮ್ಮದೇ ಆಗಿ ಒಂದು 2 ಕಿಲೋಮೀಟ್ರೂ ಒಳ್ಳೆ ರೋಡ್ ಇಲ್ಲ ಗುರು, ಆ ಥರ ಇದೆ. ಗಾಡಿ ಒಂಥರ ರನ್ನಿಂಗಲ್ಲಿ ಕಚ್ಕೊಂಡಂಗೆ ಅನಿಸುತ್ತೆ ಈ ರೋಡಲ್ಲಿ, ಕೆಲವೊಂದು ಹತ್ರ ದಬಾಯಿಸಿ ಕೊಟ್ಟಂಗೆ ಇರುತ್ತೆ. ಅಯ್ಯೋ, ಈ ರೋಡಲ್ಲಿ ಏನಾದ್ರು ಡೈಲಿ ಓಡಾಡ್ಬಿಟ್ರೆ ಗಾಡಿಗಳು ಮಾರ್ಕೊಂಡ್ಬಿಡ್ಬೇಕಷ್ಟೆ, ಆ ಥರ. ಮಳೆಯಿಂದ ಈ ಫಸ್ಟ್ ಚೆನ್ನಾಗಿತ್ತು ಗುರು ಇದೇ ರೋಡು, ಸಿಂಗಲ್ ರೋಡ್ ಇದ್ದಿದ್ದು, ಬಟ್ ಚೆನ್ನಾಗಿತ್ತು. ಮಳೆಯಿಂದ ಈ ಥರ ಹಾಳಾಗ್ಬಿಟ್ಟಿದೆ ಅನ್ಕೊತೀನಿ. ಇವಾಗ ರೋಡ್ ಕನ್ಸ್ಟ್ರಕ್ಷನ್ ನಡೀತಿದೆ, ಬಟ್ ಮಳೆಯಿಂದನೇ ಅದನ್ನು ಸ್ಟಾಪ್ ಆಗಿದೆ. ನೋಡಿ ಯಾವ ಥರ ಇದೆ ಕಚಡ ರೋಡ್. ಗಾಡಿ ಮೂವಿಂಗ್ ಅಲ್ಲಿ ಅಂತ ಹಿಂಗೆ ಹಿಡ್ಕೊಂಡು ಬಿಟ್ಟಂಗೆ ಬುರದೆಯಲ್ಲಿ ಸಿಗಾಕೊಳ್ಳುತ್ತಲ್ಲ, ಅವಾಗ ಒಂಥರ ಹಿಡ್ಕೊಳ್ಳುತ್ತಲ್ಲ, ಆ ಥರ ಫೀಲ್ ಆಗ್ತೈತೆ.
ಹ್ಞೂ ಹ್ಞೂ.
ಒಂದು 10 ಕಿಲೋಮೀಟರ್ ಇದೆ ಗುರು ರಾಜೂರ ಪಾಸ್ ಆಗ್ಬಿಟ್ರೆ ಬೇಗ ಆ ಕಡೆ ಹೊರ್ಟೋಗ್ತೀವಿ.
ಆ್ಯಂಡ್ ಅಲ್ಲಿ ಡೀಸೆಲ್ಲು ಎಷ್ಟಿಗೆ ಹಾಕೋಣ ಅನ್ನೋದೊಂದು ಟೆನ್ಷನ್ ಆಗಿದೆ ಇವಾಗ. ನೆಕ್ಸ್ಟು ಬಾರ್ಡ್ರಲ್ಲಿ ಸ್ಟೆಪ್ನಿ ಡೌನ್ ಮಾಡಬೇಕು. ಸ್ಟೆಪ್ನಿ ಪಕ್ಕ ಡೌನ್ ಮಾಡಲೇಬೇಕು, ಇಲ್ಲ ಅಂದರೆ ಅಲ್ಲಿ ಪಾಸ್ ಆಗಲ್ಲ ಗುರು. ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಭಾರಿ ಬರುತ್ತೆ. ನೋಡ್ಕೊಳ್ಳೋಣ ಮುಂದೆ. ಇವಾಗ ಟೈಮ್ ವೇಸ್ಟ್ ಮಾಡ್ದಂಗೆ ಹೋಯ್ತಾ ಇರೋಣ.